Right? Okay, next ಇದು ಎಸ್ ನೋ ಸಿಂಪಲ್ ಪಾಸ್ಟ್ದಾಗಿದೆಯಲ್ಲ. Did you eat breakfast? ಇಲ್ಲ, ಆಗಿಲ್ಲ ಅನಿಸುತ್ತೆ. ಹಾಂ, ಓಕೆ. ಸೊ ನೆಕ್ಸ್ಟ್ ನೋಡಿ, I ate breakfast. I ate breakfast. ಇದ್ರದ್ದು ಎಸ್ ನೋ ಕ್ವೆಶನ್ ಹೇಗೆ ಮಾಡೋದು? Did I eat breakfast? ಅವ್ರು ನಿಮ್ಮ ಹತ್ರ ಕೇಳೋದಾದ್ರೆ did you eat breakfast? ಅಥವಾ ಅವ್ರ ಹತ್ರ ಕೇಳೋದಾದರೆ did they eat, ಅವ್ರ ಬಗ್ಗೆ ಹೇಳೋದಾದ್ರೆ did they eat breakfast? Okay, so ಇದಕ್ಕೆಲ್ಲ ಎಸ್ ನೋ ಕ್ವೆಶನ್ ಕರೆಕ್ಟಾಗಿ ನಿಮಗೆ ಗೊತ್ತಿರಬೇಕು. ಎಸ್ ನೋ ಕ್ವೆಶನ್ ಕರೆಕ್ಟಾಗಿ ಗೊತ್ತಿದ್ದರೆ ಆಮೇಲೆ ನಾವು ಡೈರೆಕ್ಟ್ ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚು ನಮಗೆ ಈಸಿ ಆಗುತ್ತೆ. Okay, so I ate breakfast. ಇದಕ್ಕೆ ನಾವು ಇದನ್ನು ಉತ್ತರ ಉತ್ತರ ಇದಾದ್ರ ಪ್ರಶ್ನೆ ಏನಿರುತ್ತೆ? Did you eat breakfast? Did you eat breakfast? I walk to work. ಪ್ರಶ್ನೆ ಏನಿರುತ್ತೆ? Did you walk to work? I read books in my free time. ಹಾಂ, ಓಕೆ, I read past ಅಲ್ವಾ? I read books in my free time. Did you read did you read books in your free time? I like to play. Did you like to play? I drank coffee. Did you drink coffee?
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
I went to market. Did you go to market? I watched a movie. Did you watch a movie? Okay, so ಇವೆಲ್ಲ ಏನು ಪಾಸ್ಟ್ ಟೆನ್ಸ್, ಅದರಲ್ಲಿ ಅದಕ್ಕೆ ಕ್ವೆಶ್ಚನ್. ಕ್ವೆಶ್ಚನ್ ಯಾವುದು? Yes no question. ಈಗ ಯಾರೋ ನನ್ನ ಹತ್ರ ಈ ಥರ ಕೇಳಿದ್ರು, ನೀನೊಂದು ಸಿನಿಮಾ ನೋಡಿದ್ಯಾ ಅಂತ ನನಗೆ ಆತ ಕೇಳ್ದ, ನೀನು ಕಾಫಿ ಕುಡ್ದಿಯಾ ಅಂತ ಆತ ನನಗೆ ಕೇಳ್ದ, ನೀನು ಮಾರ್ಕೆಟಿಗೆ ಹೋದ್ಯಾ ಅಂತ ಅವನು ಅವಳು ನನಗೆ ಕೇಳಿದ್ಲು. ಇದನ್ನು ನಾವು ಕೇಳೋದಾದರೆ ಅದಕ್ಕೆ ಅದರದ್ದೇ ಆದ ಸ್ಟ್ರಕ್ಚರ್ ಇದೆ. ಏನಿದೆ? ಸಿಂಪಲ್ ಪಾಸ್ಟ್ ಇರೋದು ನಿಮಗೆ ಪಾಸ್ಟ್ ಪರ್ಫೆಕ್ಟ್ ಆಗುತ್ತೆ, ಇಲ್ಲಿ ಪಾಸ್ಟ್ ಪರ್ಫೆಕ್ಟ್ ಆಗುತ್ತೆ. ಅದೊಂದು ಗೊತ್ತಿದ್ರೆ ಮಧ್ಯದಲ್ಲಿ ಇಫ್ ಹಾಕಿದ್ರೆ ಆಯಿತು. ಓಕೆ, ನಾವು let's see.
Did you eat breakfast? He said, did you eat breakfast? He asked me if I had eaten. He asked me if I had eaten breakfast. Okay, ಇದನ್ನು ಹೀಗೆ ಹೇಳಬೇಕು. Did you walk to work? He asked me if I had walked. I had walked. He asked me if I had walked. ಯಾಕೆ ಯೂಸ್ ಮಾಡಬೇಕಂದ್ರೆ ಇಲ್ಲಿ ಡಿಡ್ ಇದೆ. ಡಿಡ್ ಪ್ರಶ್ನೆಯಲ್ಲಿದ್ದಾಗ ನಾವಿಲ್ಲಿ ಹ್ಯಾಡ್ ಅಂತಲೇ ಯೂಸ್ ಮಾಡಬೇಕು. Had walked, had eaten. Did you drink coffee? He asked me if I had drunk coffee. Okay, so ಡ್ರಿಂಕಿಗೆ ನಾವು ಥರ್ಡ್ ಫಾರ್ಮ್ ಬಂದು drunk, drink, drank, drunk, speak, spoke, spoken, ಆ ಥರ ಇರೋದು. ಓಕೆ, ನಾವು did you go to market? Did you go to market? He asked me if I had gone to market. Had gone. He asked me if I had gone to market. Okay, so ಇಲ್ಲಿ ನಮಗೆ ಡಿಡ್ ಅಂತ ಯಾರಾದರೂ ಪ್ರಶ್ನೆಯಲ್ಲಿ ನಾವು ಡೈರೆಕ್ಟಾಗಿ ನಮ್ಮ ಹತ್ರ ಕೇಳಿರೋದನ್ನು ನಾವು ಇನ್ನೊಬ್ಬರ ಅವರು ನನಗೆ ಆ ಥರ ಕೇಳಿದ್ರು. He asked me if I had gone to market. He asked me if I had drunk coffee. He asked me if I had walked to work. He asked me if I had eaten breakfast. He asked me if I ate breakfast ಅಂತ ಕೇಳಿದ್ರೆ ಅದು ಅಷ್ಟು ಗ್ರಾಮ್ಯಾಟಿಕಲಿ ಸರಿ ಆಗಲ್ಲ. ಓಕೆ, ಅರ್ಥ ಆಯ್ತಲ್ವಾ? ಅವನು ನನಗೆ ಕೇಳ್ದ ನಾನು ಎಲ್ಲಿ ವಾಸವಾಗಿದ್ದೀನಿ ಅಂತ. He said what does he do? ಅವನು ಕೇಳ್ದ ಅವನೇನು ಮಾಡ್ತಾನೆ ಅಂತ, ಯಾರೋ ಇನ್ನೊಬ್ಬ ಏನು ಮಾಡ್ತಾನೆ ಅಂತ ಕೇಳ್ದ. He said why does he why does she cry? Why does she cry? So ಇದು ಯಾವುದಿದು, ಯಾವ ಟೆನ್ಸ್ ಇದು? ಎಲ್ಲ ನಿಮಗೆ present tense, simple present. Present ಟೆನ್ಸಲ್ಲಿ specially simple present. Okay, right. ಯಾಕೆ ಸಿಂಪಲ್ ಪ್ರೆಸೆಂಟ್? ಇಲ್ಲಿ ಡೂ ಇದೆ, ಇಲ್ಲಿ ಡಸ್ ಇದೆ, does, do, does, do, does ಎಲ್ಲ ಇದೆ. That's why it is simple present. And according to ನಿಮಗೆ ಇದು ರೂಲ್, ಯಾವ ರೂಲು? ರಿಪೋರ್ಟೆಡ್ ಸ್ಪೀಚ್ ರೂಲು. ಯಾವ ಟೆನ್ಸ್ ಇದೆ? ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಇದ್ದರೆ ಏನಾಗುತ್ತೆ? ಸಿಂಪಲ್ ಪಾಸ್ಟ್ ಆಗುತ್ತೆ ಅಲ್ವಾ? ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಇದ್ದರೆ ಸಿಂಪಲ್ ಪಾಸ್ಟ್ ಆಗುತ್ತೆ. ಅದ್ರ ಜೊತೆಗೆ ಇನ್ನೂ ಏನೋ ಸ್ವಲ್ಪ ಚೇಂಜ್ ಆಗುತ್ತೆ, ಅದನ್ನು ನೋಡೋಣ. ಓಕೆ, ಸೊ ಇಲ್ಲಿ ನೋಡಿ, ಸೊ ಇಲ್ಲಿ ಡೈರೆಕ್ಟಾಗಿ ನಾನು ತೊಗೊಂಡಿದ್ದೀನಿ. ಓಕೆ, ಸೊ ಡೈರೆಕ್ಟ್ ಸ್ಪೀಚ್ ಬಂದು ನಿಮಗೆ he said where do you live? ನನ್ನನ್ನು ಯಾರೋ ಕೇಳಿದ್ರು ನೀವು ಎಲ್ಲಿ ವಾಸವಾಗಿದ್ದೀರಾ ಅಂತ. ಈಗ ನಾನು ಅದನ್ನು ಕನ್ನಡದಲ್ಲಿ ಹೇಳೋದಾದರೆ ಅವನು ಕೇಳಿದ, ಅವನು ಕೇಳಿದ, ನೀನು ಎಲ್ಲಿ ವಾಸವಾಗಿದೀಯಾ? ಅವನು ನನ್ನನ್ನು ಕೇಳ್ದ ಅಂತ ನಾವೇನು ಹೇಳ್ತೀವಿ? ಕನ್ನಡದಲ್ಲಿ ಹೇಳೋದಾದ್ರೆ ಹೆಂಗೆ ಹೇಳ್ತೀವಿ ನಾವು? ಕನ್ನಡದಲ್ಲಿ ಅವನು ನಾನು ಎಲ್ಲಿ ವಾಸವಾಗಿದ್ದೀನಿ ಅಂತ ಅವನು ನನ್ನನ್ನು ಕೇಳ್ದ, ನಾನು ಎಲ್ಲಿ ವಾಸವಾಗಿದ್ದೀನಿ ಅಂತ ಅವನು ನನ್ನನ್ನು ಕೇಳ್ದ, ಇದ್ದೀನಿ ಅಂತ ನನ್ನನ್ನು ಕೇಳ್ದ. ಬಟ್ ಇಂಗ್ಲೀಷಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನೋಡಿ, he asked me, he asked me where I lived. So ಇಲ್ಲಿ ಡೂ ಬರೋದಿಲ್ಲ, do cut ಮಾಡ್ಬೇಕು ನಾವು. ಅಂದರೆ ರಿಪೋರ್ಟೆಡ್ ಸ್ಪೀಚಲ್ಲಿ where do you live, he asked me where I lived. So live ಇರೋದು ಪಾಸ್ಟ್ ಟೆನ್ಸ್ ಆಗುತ್ತೆ, ಲಿವ್ಡ್ ಆಗುತ್ತೆ. Where he asked me where I lived. Okay, he asked me where I lived. Next ನೋಡಿ, he said what does he do, what does he do? He asked me what he did. ಅಂದರೆ ಅವನ ಬಗ್ಗೆ ಅವನೇ ಕೇಳೋದಲ್ಲ, ಬೇರೆ ಯಾರ ಬಗ್ಗೆನೋ ಅವ್ನು ಕೇಳ್ತಾನೆ, ಅವನೇನು ಮಾಡ್ತಾನೆ, ಅವನು ಅವನೇನು ಕೆಲಸ ಮಾಡ್ಕೊಂಡಿದ್ದಾನೆ ಅಂತ. So he asked me what he did. He ಅಂದರೆ ಇನ್ನೊಬ್ಬರ ಬಗ್ಗೆ ಹೇಳ್ತಾ ಇರೋದು, what he did. So ಇಲ್ಲಿ do becomes did, does ಇರೋದಿಲ್ಲ. Okay, he said why does she cry? ಅವಳು ಯಾಕೆ ಅಳ್ತಾಳೆ ಅಂತ ಅವನು ಕೇಳ್ದ. ಅವಳು ಯಾಕೆ ಅಳ್ತಾಳೆ ಅಂತ ಅವನು ನನ್ನನ್ನು ಕೇಳ್ದ. ಅವನು ನನ್ನನ್ನು ಕೇಳ್ದ ಅವಳು ಯಾಕೆ ಅಳ್ತಾಳೆ ಅಂತ. So he asked me why she cried. He asked me why she cried. So ಇದು ನೋಡಿ, ಮತ್ತು ನಾನು ಅದನ್ನೇ ಹೇಳ್ತೇನೆ, ಆಗಿಂದಾಗಲೇ ನೀವು ರಿಪೋರ್ಟೆಡ್ ಸ್ಪೀಚ್ ಹೇಳಬೇಕಾದ್ರೆ ಡೈರೆಕ್ಟ್ ಏನಿರುತ್ತೆ ಅದನ್ನು ಹಾಗೆ ಹೇಳಬೇಕು. Okay, so like where I live. Okay, so what he asked me what does he do ಅಂತ ಹೇಳೋದನ್ನು what he does. Okay, so ಇಲ್ಲಿ he asked me what he does, what he does. ಬೇರೆ ಟೈಮಲ್ಲಿ ಹೇಳಬೇಕಾದ್ರೆ what he did. He he asked me why she cried. Okay, he asked me why she cried. ಅದನ್ನು ನೀವು ಆಗಿಂದಾಗಲೇ ಹೇಳೋದಾದರೆ she asked me ಅಥವಾ he asked me why she cries, why she cries, cries ಆಗುತ್ತದು. She asked me why she cries. Present ನಾವು ಬೇರೆ ಟೈಮಲ್ಲಿ ಹೇಳಬೇಕಾದ್ರೆ ಪಾಸ್ಟ್ ಆಲ್ರೆಡಿ ಆಗೋಗಿರೋದು, ಅದಕ್ಕೆ ನಾವು cried. She asked me why she cried.
Okay, next ನೋಡಿ, he said how do you know him? How ಹಾಕಿದ್ದೀವಿ ಇಲ್ಲಿ. ಆನ್ಸರಲ್ಲಿ ಏನು ಬರ್ತದೆ? ಡೈ ಡೈರೆಕ್ಟ್ ಸ್ಪೀಚಲ್ಲಿ ಏನಾಗುತ್ತೆ? He asked me how ಹಾಗೆ ಇರುತ್ತೆ. ಹೌ ಇಲ್ಲಿ ಡೂ ಇರೋಲ್ಲ, ಯು ಇರೋದು ಐ ಆಗುತ್ತೆ, ನೋ ಇರೋದು ಪಾಸ್ಟ್ ಟೆನ್ಸ್ ಆಗುತ್ತೆ, knew him. He asked me how I knew him. Okay.